ಹಲೋ, ಓ ಹೌದಾ, ಸೂಪರ್, thank you. ಯಾರ ಜೊತೆ ಮಾತಾಡ್ತಿದ್ದೀನಿ ಅನ್ಕೊಂಡ್ರಾ? ನಾನು ದಾಶರಥಿ ಚಿಟ್ ಫಂಡ್ಸ್ ಅವ್ರ ಜೊತೆ ಮಾತಾಡ್ತಿದ್ದೆ. ಏನಪ್ಪ ವಿಷಯ ಅಂತಂದ್ರೆ, ನಾನು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಿದ್ದೆ. ಯಾವುದೇ ಪ್ರಾಪರ್ಟಿ ಭದ್ರತೆ ಇಲ್ಲದೆ, ಚೆಕ್ ಸೆಕ್ಯೂರಿಟಿ ಇಲ್ಲದೆ ಕೇವಲ ಮೂವತ್ತೇ ನಿಮಿಷದಲ್ಲಿ ಚೀಟಿ ಹಣನ ಕೈ ಕೊಟ್ಟರು. ಎಷ್ಟು ಸುಲಭ ಅಲ್ವಾ? ನೀವು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಬೇಕಾ? ಹಾಗಾದರೆ ಇಂದೇ ಕರೆ ಮಾಡಿ ದಾಶರಥಿ ಚಿಟ್ ಫಂಡ್ಸ್ಗೆ.
ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಬನ್ನಿ, ಇವತ್ತಿನ ಪಂಚಾಂಗ ಫಲ ನೋಡ್ತಕ್ಕಂಥದ್ದು ನೋಡೋಣ. ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರೆ, ದಕ್ಷಿಣಾಯಣೆ, ಹೇಮಂತ ಋತು, ಮಾರ್ಗಶಿರ ಮಾಸೆ, ಶುಕ್ಲ ಪಕ್ಷದ ಚತುರ್ಥಿ ತಿಥಿ, ಪೂರ್ವಾಷಾಢ ನಕ್ಷತ್ರ, ಶೂಲಯೋಗ, ಭದ್ರಂಕರಣ ಇವತ್ತಿನ ಪಂಚಾಂಗ ಫಲ. ಇನ್ನು ನಮಗೆ ಸಂಸ್ಕಾರದ ಪಾಠಗಳಲ್ಲಿ ವಿಶೇಷವಾಗಿ ಗುರುಗಳು ಹೇಳ್ತಿರ್ತಾರೆ, ಎಷ್ಟೇ ಬುದ್ಧಿವಂತರಾದರೂ, ಶಕ್ತಿವಂತರಾದರೂ, ಜ್ಞಾನವಂತರಾದರೂ ಎಲ್ಲಿ ಹೇಗಿರಬೇಕು ಅನ್ನುವುದು ನಾವು ಕಲಿತುಕೊಳ್ಳಬೇಕು ಎಂದೆಲ್ಲ ನಮಗೆ ಒಂದು ಪಂಚತಂತ್ರದ ಕಥೆಗಳ ಮುಖೇನ, ಪುರಾಣ ಪಾತ್ರಗಳ ಮುಖೇನ ನಮ್ಮಲ್ಲೊಂದು ಪ್ರವಚನವನ್ನ ಮಾಡಿ ನಮ್ಮನ್ನ ತಿದ್ದುತ್ತಿದ್ರು. ಇವತ್ತು ಅಂತ ಒಂದು ಪಾಠಗಳಿಲ್ಲ ಮಕ್ಕಳೇ. ಸಂಸ್ಕಾರ ನೀವು ಯಾವುದೇ ಬುಕ್ ಪುಸ್ತಕ ಎತ್ಕೊಳ್ಳಿ. ಇವತ್ತು ಯಾಕೆ ಜಪಾನಿಯರು ನಂಬರ್ ಒನ್ ಇದ್ದಾರೆ, ಇಡೀ ವಿಶ್ವವನ್ನೇ ಆರ್ಥಿಕ ಸ್ಥಿತಿ ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಆಳುತ್ತಿದ್ದಾರೆ. ಕಾರಣ ಏನಂದ್ರೆ ಅವರು ತಮ್ಮ ಜನ್ಮ ಸಂಸ್ಕಾರವನ್ನ ಮರೆತಿಲ್ಲ, ತಮ್ಮ ಜೀವನ ಸಂಸ್ಕಾರವನ್ನ ಮರೆತಿಲ್ಲ. ಮಕ್ಕಳಿಗೆ ಯಾವ ರೀತಿ ಇರಬೇಕು ಅನ್ನುವುದನ್ನೇ ಮೊದಲು ಕಲಿಸ್ತಾರೆ.
ಅವ್ರ ಬಟ್ಟೆ ಅವರೇ ಒಕ್ಕೊಳ್ಳೋದು, ಅವ್ರ ಶೂಸ್ ಅವರೇ ರೆಡಿ ಮಾಡ್ಕೊಳ್ಳೋದು, ಐರನ್ ಮಾಡ್ಕೊಳ್ಳೋದು, ನೋಟ್ಸ್ ಮಾಡ್ಕೊಳ್ಳೋದು, ಪ್ರತಿಯೊಂದರಲ್ಲೂ ಒಂದು ಸ್ನಾನ, ಒಂದು ಪೂಜೆ, ಒಂದು ಧ್ಯಾನ. ಯಾರು ಬಂದರೂ ಈ ರೀತಿ ಅಂತಾರೆ, ಗಮನಿಸಿ ನೋಡಿ, ಈ ರೀತಿ ಅಂತಾರೆ. ದೊಡ್ಡವರು ಮೊದಲು, ಒಬ್ಬರು ದೊಡ್ಡವರು ಮಾತಾಡ್ತಿದ್ರೆ ಮಾತಾಡಬಾರ್ದು, ನೀನು ಎಷ್ಟೇ ದೊಡ್ಡವನಾಗಿರ್ಬೋದು. ಶಾಲೆಗಳಲ್ಲೂ ಕೂಡ ಆ ರೀತಿಯದ್ದು ಕಡಿಮೆ ಅಂದ್ರೂ ಒಂದು ಒಂದು ಗಂಟೆ ಕಡಿಮೆ ಅಂದ್ರು ಜಪಾನಿನ ಶಾಲೆಗಳಲ್ಲಿ ಅಂಥದ್ದೊಂದು ನಿಯಮಗಳು ಹೇಳ್ಕೊಟ್ಟಿದ್ದಾರೆ. ನೀವು ನಂಬೋಲ್ಲ, ಆ ಒಂದು ಬಸ್ಸಲ್ಲಿ ಹಿರಿಯರಿಗೆ ಅಂತ ಒಂದು ಜಾಗ ಇದ್ರೆ ಯಾರೂ ಹೋಗಿ ಅಲ್ಲಿ ಕುಳಿತುಕೊಳ್ಳಲ್ಲ, ಎದ್ದು ಜಾಗ ಬಿಡೋದಲ್ಲ, ಆ ಸೀಟ್ ಅವರಿಗೆ ಮೀಸಲಿಟ್ಟಿದೆ. ಇಲ್ಲ, ಇಲ್ಲಿ ಹೇಗ್ ನಡ್ಕೋಬೇಕು, ಹೆಂಗ್ ನಡ್ಕೋಬೇಕು, ಯಾವ ಥರ ಮಾತಾಡಬೇಕು, ನಮ್ಮ ಇವತ್ತಿನ ಈ ಒಂದು ಶಾಲಾ ಪದ್ಧತಿಗಳಲ್ಲಿ ಮಕ್ಕಳಿಗೆ ನಾವು ಕಲಿಸ್ತಲೇ ಇಲ್ಲ. ಏನ್ ಮಾತಾಡಬೇಕು, ಏನ್ ಮಾತಾಡಬಾರ್ದು, ಮನೇಲಿ ಹೇಗಿರ್ಬೇಕು, ದೊಡ್ಡವ್ರ ಹತ್ರ, ಗುರುಗಳ ಹತ್ರ, ಹಿರಿಯರ ಹತ್ರ, ಮಿತ್ರರ ಹತ್ರ, ಬೇರೆ ಏನೋ ತುಂಬಿಸ್ತಿದ್ದೇವೆ. ಯಾವ ಮಕ್ಕಳಲ್ಲೂ ಗಮನಿಸಿ ನೋಡಿ, ಅಪರೂಪ ಬೇಗ ಫ್ರಸ್ಟ್ರೇಟ್ ಆಗ್ತಾರೆ, ಕೋಪ ಮಾಡ್ಕೋತಾರೆ, ಸಿಟ್ಟು ಮಾಡ್ಕೋತಾರೆ, ಒತ್ತಡಕ್ಕೆ ಒಳಗಾಗ್ತಾರೆ. ಗೊತ್ತಾಗ್ತಿಲ್ಲ ತಾವೇನ್ ಮಾಡ್ತಿದ್ದೀವಿ ಅಂತ ಮಕ್ಕಳಲ್ಲಿ. ಗಮನಿಸಿ ನೋಡಿ. ಹಿಂದೆ ಒಂದು ಪಂಚತಂತ್ರದ ಒಂದು ಅದ್ಭುತವಾದ ಕತೆ ನನಗೆ ನೆನಪು ಬರುತ್ತೆ. ಮಕ್ಕಳು, ನಾವು ಮಕ್ಕಳಾಗಿದ್ದಾಗ ನಮಗೆ ಇದನ್ನ ಈ ಥರದ್ದು ತಿದ್ದುತ್ತಿದ್ರು. ನಾನು ಅದಕ್ಕೆ ಏನೋ ತುಂಬ ಮಾತಾಡ್ತಿರ್ಲಿಲ್ಲ, ಸಿಕ್ಕಾಬಟ್ಟೆ ಎಡವಟ್ಟು ದಾಸಯ್ಯ, ಏನೇನೋ ಮಾತಾಡ್ಬಿಡ್ತಿದ್ದೆ ನಾನು, ಗೊತ್ತಾಗ್ತಿರ್ಲಿಲ್ಲ. ಇವತ್ತಿಗೂ ನಾನು ಮರೆಯೋಲ್ಲ, ಯಾರೋ ಚದುರಂಗ ಆಡ್ತಿದ್ದಾರೆ, ಅವನು ಒಂದು ಕುದುರೆಯನ್ನ ಮುಂದಕ್ಕೆ ತಗೊಬಂದು ಏನೋ ಆಡ್ತಾನೆ, ಗೆಲ್ ಆ ಒಂದು ಪಾನನ್ನ ಹೊಡಿತಾನೆ. ಏ ಎಷ್ಟ್ ಚೆನ್ನಾಗಿ ಕತ್ತೆನ ಮೂವ್ ಮಾಡ್ಬಿಟ್ಟೇನೋ ಅಂತ ಹೇಳ್ಬಿಟ್ಟೆ. ಎಲ್ರೂ ನಗಪಾಟ್ಲು, ಎಲ್ರು ಮುಂದುಗಡೆ. ಇದು ಸತ್ಯ ನಿಮ್ಮ ಮಿತ್ರ, ನನಗೆ ಆ ಚದುರಂಗದ ಬಗ್ಗೆನೇ ಗೊತ್ತಿಲ್ಲ. ಕತ್ತೆ ಯಾವುದು, ಒಂಟೆ ಯಾವುದು, ಕುದುರೆ ಯಾವುದು, ಆನೆ ಯಾವುದು, ಸಿಪಾಯಿ ಯಾವುದು, ರಾಜ ಯಾವುದು, ರಾಣಿ ಯಾವುದು, ಏನೋ ಕುತೂಹಲ ಇದೆ, ಏನೋ ಮಾಡ್ತಿದ್ರೆ ಹ್ಮ್ ಅಂತ ಹೇಳ್ಬಿಟ್ಟು. ಗೊತ್ತಿಲ್ಲ ಅಂದಾಗ ಸುಮ್ಮನಿರಬೇಕು. ಇದನ್ನ ನನ್ನ ಅಜ್ಜ ಹೇಳ್ತಿದ್ದ ಮಾತನ್ನ ನೆನಪಿಟ್ಕೊಂಡು ಆಮೇಲೆ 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 ತುಂಬಾ ಮೌನಕ್ಕೆ ಜಾರ್ಬಿಟ್ಟು ಈಗಲೂ ನನ್ನ ಧರ್ಮಪತ್ನಿ ಎಲ್ಲಂದ್ರೆ ಎಲ್ಲೋ ಏನೋ ಮಾತಾಡ್ತೀರಿ, ನೀವೇನೋ ಮಾತಾಡಬೇಡಿ, ಕೂತ್ಕೊಳ್ಳಿ ಅಂತ. ಹ್ಮ್ ತುಂಬಾ ಕಷ್ಟಪಟ್ಟು ಅಭ್ಯಾಸ ಮಾಡ್ಕೊಂಡಿದ್ದೇನೆ ಅದನ್ನ. ತುಂಬಾ ಅವಶ್ಯಕವಿಲ್ಲದ್ದು ಅನಾವಶ್ಯಕ ಪ್ರಯೋಜನಕ್ಕೆ ಏನೋ ಮಾತಾಡ್ಬಿಟ್ಟಿರ್ತಾನೆ.
ಮಾತೇ ಈಗ ಕಡಿಮೆ ಆಗ್ಬಿಟ್ಟಿದೆ. ಕಾರಣ ಈ ರೀತಿಯ ಅನುಭವ ಅನುಭವ ಅನುಭವದಿಂದಲೇ ಅನುಭವ ಬರತಕ್ಕಂಥದ್ದು. ಒಮ್ಮೆ ಒಂದು ಕೊಳ, ಕೆರೆ ಅಂತ ಇಟ್ಕೊಳ್ಳಿ. ಆ ಕೆರೆಯಲ್ಲಿ ಮೀನುಗಳು, ಹಂಸಗಳು, ಆಮೆ ಇವುಗಳೆಲ್ಲ ಒಂದೇ ಕುಟುಂಬದ ತರ ಬದುಕ್ತಿದ್ದಾವೆ. ಅದರಲ್ಲೂ ಒಂದು ನಾಲ್ಕೈದು ಹಂಸಗಳ ಜೊತೆ ಈ ಆಮೆಗೆ ತುಂಬಾ ದೊಡ್ಡ ಗೆಳೆತನ, ತುಂಬಾ ಚೆನ್ನಾಗಿ ಆ ಗೆಳೆತನದ ಸಾರಥ್ಯ. ಅವುಗಳಿಗೆ ಹಸಿವೆ ಆದಾಗ ಇದೊಂದೆರಡು ಮೀನು ಹಿಡ್ಕೊಂಡು ಬಂದ್ಕೊಳ್ಳೋದು, ಅವುಗಳು ತಿಂದ್ಕೋತಿದ್ವು. ತುಂಬಾ ಚೆನ್ನಾಗಿ ಅದರ ಬೆನ್ನಿನ ಮೇಲೆ ಕೂತ್ಕೊಂಡು ಸುತ್ತಾಡ್ಸೋದು, ಅದು ಅವುಗಳು ನಗೋ ನಗೋದು, ಇದೆಲ್ಲ ನಡೀತಿತ್ತು. ಒಂದು ಕಾಲಘಟ್ಟ ಅಲ್ಲೊಂದು ಬರಗಾಲ ಬರತಕ್ಕಂಥದ್ದು ಆಗ್ಬಿಡುತ್ತೆ. ನೋಡಿದ್ರೆ ಕೆರೆಯ ನೀರೆಲ್ಲ ಒಣಗ್ಲಿಕ್ಕೆ ಶುರು ಆಗುತ್ತೆ. ಇರೋ ಬರೋ ಪಕ್ಷಿಗಳೆಲ್ಲ ಅಲ್ಲಿ ಬರ್ತಿದ್ದವೆಲ್ಲ ಬರೋದು ನಿಲ್ಲಿಸ್ತವೆ. ಒಂದ್ ಸ್ವಲ್ಪ ದಿನಗಳಲ್ಲಿ ಕೆರೆ ಪೂರ್ತಿ ಒಣಗೋಗುತ್ತೆ. ಮೀನುಗಳು ಆಲ್ರೆಡಿ ಒಂದು ಎಂಬತ್ತೊಂಬತ್ತು ಭಾಗ ಸತ್ತೋಗ್ಬಿಟ್ಟಿದ್ದಾವೆ. ಎಲ್ಲ ಕುಳಿತು ಚರ್ಚೆಗಳು, ಏನ್ ಮಾಡೋದು ಅಂತ. ಈ ಹಂಸಗಳು, ನಾಲ್ಕೈದು ಹಂಸಗಳು ಹಾಗೂ ಈ ಆಮೆನೂ ಕುತ್ಕೊಂಡು ಮಾತಾಡ್ಕೊಂಡು, ನಾವೊಂದು ಕೆಲಸ ಮಾಡ್ತೀವಿ, ಸುತ್ತಾಕೊಂಡು ಬರ್ತೀವಿ, ಹೋಗಿ ಹುಡುಕಾಡ್ಕೊಂಡು ಬೇರೆ ಯಾವುದಾದ್ರೂ ಕೆರೆ ನೀರಿರೋ ಜಾಗ, ಯಾಕಂದ್ರೆ ಅತಿ ಶೀಘ್ರದಲ್ಲಿ ಈ ಥರದ್ದು ಒಂದು ಬರಗಾಲ ಬಂದು ಬಿಟ್ಟಿದೆ ಅನ್ಸೋದಾದ್ರೆ ಇದು ಯಾಕೋ ಒಣಗೋಗ್ಬಿಡುತ್ತೆ ಅಂತಕ್ಕಂಥದ್ದನ್ನ ಚರ್ಚೆಯಲ್ಲಿ ಇದು ಮಾಡ್ಕೋತ, ಬೇರೆ ವ್ಯವಸ್ಥೆ ಇಲ್ಲ, ಮಳೆ ಬರೋ ಆಗಿಲ್ಲ, ಕೆರೆ ತುಂಬೋ ಆಗಿಲ್ಲ. ಸರಿ ಆಯ್ತು ಕಂಡ್ರು ಅಂತ ಹೇಳ್ಬಿಟ್ಟು ಹೇಗೋ ಇರ್ತಾನೆ. ಹೋಗಿ ಒಂದು ಸುಮಾರು ದಿನಗಳಾಗುತ್ತೆ. ಆಮೆ ಅನ್ಕೊಳ್ಳುತ್ತೆ, ನನ್ನ ಮರ್ತು ಬಿಟ್ರು, ಅವ್ರಿಗೆ ಯಾವುದೋ ಒಳ್ಳೆ ಕೆರೆ ಸಿಕ್ಕಿರ್ಬೇಕು ಅಂತ. ಗೆಳೆತನವನ್ನ ಮರೆಯದಂತಹ ಆಮೆಗಳು, ಆ ಹಂಸಗಳು ವಾಪಸ್ ಬರ್ತವೆ ಒಂದು ಹತ್ತು ಹದಿನೈದು ದಿನದಲ್ಲಿ. ನೋಡಿದ್ರೆ ಪೂರ್ತಿ ಬತ್ತೋಗ್ಬಿಡುದು, ಇನ್ನೊಂದು ಸ್ವಲ್ಪ ಇದೆ. ಗೆಳೆಯ ಗೆಳೆಯ ಅಂತ ಇವನು ಎದ್ದು ಬರ್ತಾನೆ ಆ ಕೆಸರಲ್ಲಿಂದಲೇ. ಏನಾಯ್ತು ಅಂತ. ಒಳ್ಳೆ ಒಂದು ಕಲ್ಯಾಣಿ ಸಿಕ್ಕಿದೆ, ಯಾವಾಗಲೂ ಬೋರ್ಗೆರಿತಿರುತ್ತೆ, ಒಣಗೋದೇ ಇಲ್ಲ, ಯಾವುದೋ ದೈವತಾ ಶಕ್ತಿ ಇರತಕ್ಕಂಥ ಒಂದು ಭಾವ, ಅಲ್ಲಿಗೆ ಹೋಗ್ಬಿಡೋಣ, ನಾವು ನಿರ್ಧಾರ ಮಾಡಿದ್ವಿ, ನಾವೆಲ್ಲ ಸೆಟ್ಲ್ ಆಗೋಣ ಅಂತ ಹೇಳ್ಬಿಟ್ಟು ಅಂತ. ಇವನು ಸ್ವಲ್ಪ ಒಡುಕು ಬಾಯವ, ಅಲ್ಲ ಕಣಲ್ಲೋ, ನಿಮಗಾದ್ರೂ ಹಾರೋಕ್ ಬರುತ್ತೆ, ನನಗೆಲ್ಲರೂ ಹಾರೋಕ್ ಬರುತ್ತೆ, ಈಜೋಗ್ಬಿಟ್ರೆ ನಂಗೆ ಹಾರೋಕ್ ಬರಲ್ಲ, ನಿಮಗೆ ಸ್ವಲ್ಪ ಈಜು ಬರುತ್ತೆ, ಹಾರೋಕ್ಕೂ ಬರುತ್ತೆ, ನೀವು ನೆಲದಲ್ಲೂ ನಡ್ಕೊಂಡು ಹೋಗ್ಬಲ್ರಿ, ಮರದ ಮೇಲೆ ಕುತ್ಕೋಬಲ್ರಿ, ನನಗೆಲ್ರು ಅಂತ. ಹೌದಲ್ವಾ, ಹಿಂಗೆ ಹೇಳಬಿಟ್ಟ ಅಂತ ಯೋಚನೆ ಮಾಡಿ ಒಂದು ಪ್ಲಾನ್ ಮಾಡ್ತಾರೆ. ಅಲ್ಲೇ ಒಂದು ಕೊಂಬೆ ಸಿಗುತ್ತೆ, ತಗೊಬಂದು ನೋಡು ಗೆಳೆಯ, ನೀನು ಈ ಕೊಂಬೆಗೆ ಹಿಂಗೆ ಹಿಡ್ಕೊಂಬಿಡು ಬಾಯಲ್ಲಿ, ನಾವೇನ್ ಮಾಡ್ತೀವಿ, ಈ ಕಡೆ ಇಬ್ರು ಈ ಕಡೆ ಇಬ್ರು ಹಿಡ್ಕೊಂಡು ಈ ಕೊಂಬೆನ ಹಾರ್ತಾ ಹೋಗ್ತೇವೆ, ಅಲ್ಲಿ ತಲುಪಿಡ್ತೇವೆ, ಯೋಚನೆ ಮಾಡಬೇಡ ಅಂತ ಖುಷಿ ಆಗ್ಬಿಡ್ತಾ ಆಮೆಗೆ. ಓ ಅಂತ ನನ್ನ ಗೆಳೆಯರಿಗೆ ಜೈ ಅದು ಇದು ಅಂತ. ಅಣ್ಣ, ನಿನ್ನ ಜೈಕಾರಗಳು ಪ್ರಲಾಪಗಳು ಸ್ವಲ್ಪ ಜಾಸ್ತಿ, ನೀನು ಮಾತಾಡಬೇಡ, ಎಲ್ಲಿ ಏನು ಮಾತಾಡಬೇಕು, ಯಾವಾಗ ಮಾತಾಡಬೇಕು, ಯಾವಾಗ ಬಾಯಿ ತೆಗಿಬೇಕು, ಯಾವಾಗ ಬಾಯಿ ಮುಚ್ಚಬೇಕು ಅನ್ನೋದು ನಿಂಗೆ ಸ್ವಲ್ಪ ಗೊತ್ತಿಲ್ಲ ಆಯ್ತಾ. ನೀನೇ ದೊಡ್ಡವನು, ನೀನೇ ತುಂಬ ಅಳುಬ್ನು, ನೀನೇ ತುಂಬ ವಯಸ್ಸಾದವನು, ಇದೆಲ್ಲ ಏನೇನೋ ಕತೆಗಳು ಹೇಳ್ತೀವಿ. ನಾನು ಅವ್ರನ್ನ ನೋಡಿದ್ದೆ, ನಾನು ಇವ್ರನ್ನ ನೋಡಿದ್ದೆ, ನನಗೆ ಅದು ಗೊತ್ತಿದೆ, ನನಗೆ ಇದು ಗೊತ್ತಿದೆ. ಯಾಕಂದ್ರೆ ಆಮೆಗೆ ಆಯಸ್ಸು ಜಾಸ್ತಿ, ಅದರಿಂದ ಬಾಯಿ ಮುಚ್ಕೊಂಡು ಇದು ಬಿಡಬೇಕು ಅಂತ. ಸರಿ ಆಯ್ತು, ಒಪ್ಕೊಂಡ ಬಲವಂತದಿಂದ. ಇವರುಗಳು ಆ ಕೊಳದ ಹತ್ರ ಹೋದ್ಮೇಲೆ ನಾನು ತೋರಿಸ್ತೇನೆ, ಏನೋ ದೊಡ್ಡದಾಗಿ ಒಂದು ಕೊಳ ನೋಡ್ಕೊಂಡು ಬಂದ್ಬಿಟ್ರು ಅಂತ ಹೇಳ್ಬಿಟ್ಟು ಏನೋ ಸಹಾಯ ಮಾಡ್ತೀನಂತ. ಇಷ್ಟು ದಿನ ನಾನು ಮೀನು ಇಟ್ಕೊಡ್ಲಿಲ್ವಾ, ನೀರಲ್ಲೆಲ್ಲ ಅವ್ರಿಗೆ ಈಜಿಸ್ಲಿಲ್ವಾ, ನನ್ನ ಬೆನ್ನಿನ ಮೇಲೆಲ್ಲ ಕೂತ್ಕೊಂಡು ಹಾಗೆ ಹೀಗೆ ವೃತಾಪಲ್ಲಾಪ ಅವನಿಗೊಬ್ನೇ ಅವನೇ. ಸರಿ, ಒಂದು ಕೊಂಬೆ ತಗೊಬಂದ್ರು, ಈ ಐದು ಜನ ಹಿಡ್ಕೊಂಡ್ರು, ಇವನ್ ಬಾಯಲ್ಲಿ ಹಿಡ್ಕೊಂಡ. ಮತ್ತೆ ಮತ್ತೆ ಹೇಳಿದ್ರು, ಏನು ಬಂದ್ರು ಎಂಥ ಸಮಯ ಬಂದ್ರು ಎಲ್ಲಂದ್ರಲ್ಲಿ ಬಾಯಿ ತೆಗಿಬೇಡ, ಹುಷಾರು. ಆಯ್ತು, ತಗೊಂಡು ಹಾರಿದ್ರು. ಗಟ್ಟಿಯಾಗಿ ಹಿಡ್ಕೊಬಿಟ್ಟಿದ್ದಾನೆ. ಏನು ಇವನಿಗೆ ಆನಂದ ಆಮೆಗೆ, ವಾವ್, ಮೊದಲನೇ ಬಾರಿಗೆ ಜೀವನದಲ್ಲಿ ನೋಡ್ತಿದ್ದಾನೆ, ಇವನಿಗೆ ರೆಕ್ಕೆ ಬಂದಂತ ಒಂದು ಫೀಲಿಂಗು, ಓಹೋ ಹೋ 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 ಅಂತ ನೆನಪಿಗೆ ಬಂತು. ಬಾಯಿ ತೆಗಿಯೋಕೋದು ನೆನಪಿಗೆ ಬಂತು, ಓ ಹೇಳಿದ್ರಲ್ವಪ್ಪ ಇವರು ಅಂತ ಹೇಳ್ಬಿಟ್ಟು. ಆದ್ರೂ ಆನಂದಿಸ್ತಿದ್ದಾನೆ. ಸುತ್ತ ಮುತ್ತ ಗಿಡ ಮರ ಗಾಳಿಲಿ ಹಾರ್ತಿದ್ರು ಅವನಿಗೆ ಒಂದು ರೀತಿ ಎಲ್ಲೋ ಆನಂದ ತುಂದುಲಾಗಿ ಗಾಳಿಲಿ ಒಂಥರ ಮತ್ತೇರದಾಗೆ. ಹಿಂಗೆ ಹೋಗ್ತಿರ್ಬೇಕಾದ್ರೆ ಒಂದು ಹಳ್ಳಿಯಿಂದ ದಾಟಬೇಕು. ಅಲ್ಲಿ ಜನಗಳು ಆಡ್ತಾ ಇದ್ರು, ಓಡಾಡ್ಕೊಂಡು ಅವ್ರವ್ರ ಕೆಲ್ಸಗಳಲ್ಲಿ ನೋಡಿದ್ರು, ಇದೇನೋ ವಿಚಿತ್ರ, ಏ ಇಲ್ಲಿ ನೋಡೋ ಇವನು ಆಮೆ ಹಾರ್ತಿದೆ ಕಣೋ, ತಿಕ್ಲಾಮೆ, ಇದು ನೋಡ್ರೋ ವಿಚಿತ್ರ, ಏನಾದ್ರೂ ಆಮೆಗೆ ಈ ತರ ರೆಕ್ಕೆಗಳಿದ್ಯಾ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಇವನು ಅವನ ತಲೆ ಕೆಟ್ಟವನು, ಅವ್ರುಗಳ ಮಾತು ಕೇಳ್ಕೊಂಡು ಕೊಂಬೆನ ಹಿಡ್ಕೊಂಡವನೇ ಇವನು. ಒಂದು ಚೂರು ಇವನು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಬಿದ್ದು ಸತ್ತೋಗ್ತಾನೆ ಕಂಡು, ಇವನ್ ತಲೆ ಹೊಡೆದೋಗುತ್ತೆ, ಬುರುಡೆ ಹೊಡೆದೋಗುತ್ತೆ, ಇವನ್ಗೇನಾದ್ರು ಬುದ್ಧಿ ಇದೆಯಾ ದಡ್ಡ ನನ್ ಮಗ, ಹಾಗೆ ಹೀಗೆ ಅಂತ ಜನ ಬಿದ್ದು ಬಿದ್ದು ನಗ್ತಿದ್ರೆ ಇವ್ನ್ ತಲೆ ಕೆಟ್ಟ. ಏ ನನ್ನ ಏನು ಅನ್ಕೊಂಡಿದೀರ ನೀವು, ಏನು ಅನ್ಕೊಂಡಿರ, ನಾನು ಎಷ್ಟು ಗಟ್ಟಿ ಗೊತ್ತಾ, ನಾನು ಎಷ್ಟು ವಯಸ್ಸಿನವನ್ ಗೊತ್ತಾ, ನಾನು ಎಷ್ಟೇ ಜನ ನೋಡಿದೀನಿ ಗೊತ್ತಾ ಅಂತ ಹೇಳಿ ಬೈಲಿಗೆ ಬಾಯಿ ತೆಗೆದ, ಮೇಲಿಂದ ಬಿದ್ದು ಸತ್ತೋದ.
ಕೊಕ್ಕರೆಗಳು ತಲೆ ತಲೆ ಚಚ್ಕೊಂಡು ಹೋಗಿ ಇನ್ನೊಂದು ಕೊಳ ಸೇರ್ಕೊಂಡ್ವಂತೆ, ಕಣ್ಣೀರು ಹಾಕೊಂಡು. ಇವನಿಗೆ ಹೇಳಿದ್ವಿ, ನಿನ್ನ ವಯಸ್ಸು ನಿನ್ನ ಕತೆ ಇದೆಲ್ಲ ಬೇಡ, ಯಾವಾಗ ಬಾಯಿ ಮುಚ್ಕೊಂಡಿರ್ಬೇಕು ಅನ್ನೋದೊಂದು ಬರುವುದಿಲ್ಲವಾ ಅಂತ. ಇವತ್ತು ನಮಗೆ ಅದೇ ಆಗಿರೋದು. ಯಾಕೆಂದ್ರೆ ಬುಧ ವಕ್ರ ಅಲ್ಲಿ ನೋಡಿ ಹಿಂದಕ್ಕೆ ಬಂದಿದ್ದಾನೆ. ಎಷ್ಟು ದಿನ ವೃಶ್ಚಿಕದಲ್ಲಿದ್ದ, ತುಲಾಗಿ ಹಿಂದಕ್ಕೆ ಬಂದಿದ್ದಾನೆ. ಸೊ ನಾವು ಏನೇನೋ ಮಾತಾಡ್ತೇವೆ, ಎಂತೆಂಥದ್ದೋ ಮಾತಾಡ್ತೇವೆ, ಎಲ್ಲಿ ಸುಮ್ಮನಿರಬೇಕು ಅನ್ನತಕ್ಕಂಥ ಪ್ರಜ್ಞೆ ನಮ್ಮಲ್ಲಿ ಇಲ್ಲ. ಆದಷ್ಟು ಮೌನ, ಮಾತು ಬೆಳ್ಳಿ, ಮೌನ ಬಂಗಾರ, ಇದನ್ನ ಪಾಲಿಸಿ ನೆಮ್ಮದಿಯಾಗಿ ಇರ್ತೀರಿ. ಆಯ್ತ್ರೋ? ಇನ್ಮೇಲೆ ಆದ್ರೂ ಈ ಥರದ ಕಥೆಗಳನ್ನ ನಿಮ್ಮ ಮಕ್ಕಳಿಗೆ ಸ್ವಲ್ಪ ತಿಳಿ ಹೇಳಿ, ತೋರಿಸ್ಕೊಡಿ. ನೀವು ಹೇಳಿ, ನೋಡ್ರೋ ಹಿಂಗಿದೆ, ಇಲ್ಲಂದ್ರಲ್ಲಿ ಏನೋ ಮಾತಾಡೋದು, ಹೇಗೋ ಮಾತಾಡೋದು, ಹೆಂಗೆಂಗೋ ಮಾತಾಡೋದು. ಹೌದು, ಇದನ್ನ ಅಭ್ಯಾಸ ಮಾಡ್ಕೊಳ್ಳಿ ಮಕ್ಕಳೇ. ಮಾತು ಗೊತ್ತಿಲ್ವ, ವಿಚಾರ ವಿಚಾರ ಗೊತ್ತಿದ್ದರೂ ಸುಮ್ಮನೆ ಕುಳಿತುಕೊಳ್ಳಿ. ಈ ರೀತಿ ಗೊತ್ತಿದ್ರು ಗೆದ್ದು ಬಿಡ್ತೀರಿ, ಅರ್ಧ ಗೆಲುವು ನಿಮ್ಮದೇ. ಇಲ್ಲ ಇಲ್ಲಂದ್ರೆ ಅಲ್ಲಿ ಬಾಯಿ ತೆಗೆದ್ರೆ ಈ ಒಂದು ಆಮೆ ತರನೇ ಮೇಲಿಂದ ಬಿದ್ದು ಜೀವನ ಎಡವಟ್ಟು. ಜಾಗೃತಿ ಅಂತ ಹೇಳ್ತಾ ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬರೋಣ. ಮಾತೃದೇವೋ ಭವ. ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ. ನಮಾಮಿ ಶಂಕರ. ಪೂರ್ವಾಷಾಢ ನಕ್ಷತ್ರ, ಚಂದ್ರ ವಿಶೇಷವಾಗಿ ಶುಕ್ರನ್ ಸಾರದಲ್ಲಿದ್ದು ಶುಕ್ರ ಗುರುಸಾರದಲ್ಲಿದ್ದಾನೆ. ಗುರುವು ಗುರುಸಾರದಲ್ಲಿರ್ತಕ್ಕಂಥದ್ದು. ಮೇಷರಾಶಿ, ಚಂದ್ರ ಶುಕ್ರನ ಸಾರದಲ್ಲಿದ್ದಾನೆ, ಶುಕ್ರ ಕೇಂದ್ರದಲ್ಲಿದ್ದಾನೆ. ಆ ಭಾಗ್ಯಾಧಿಪತಿ ನಿಮಗೆ ಸುಖಭಾವದಲ್ಲಿದ್ದಾನೆ. ಖಂಡಿತ ಒಂದು ಸುಖವೊಂದನ್ನ ನೋಡ್ತೀರಿ. ಶುಕ್ರ ಬಂದು ಸುಖಕಾರಕ, ಭೋಗಕಾರಕ, ವಾಹನ, ನಾವೊಂದು ಪ್ರಣಯ ಸುಖ, ಪ್ರೀತಿ ಸುಖ, ಎಂಟರ್ಟೈನ್ಮೆಂಟ್ ಸುಖ, ಓಡಾಟ, ಸುತ್ತಾಟ, ಗೆಳೆಯರು, ಆತ್ಮೀಯರು ಇವೆಲ್ಲವನ್ನು ಕೊಡ್ತಕ್ಕಂಥ ಭಾವದಲ್ಲಿ ಇರೋದ್ರಿಂದ ಬ್ಯೂಟಿಫುಲ್, ಚೆನ್ನಾಗಿದೆ, ತೊಂದರೆ ಏನಿಲ್ಲ. It's a nice journey day. ವಾರದ ಮೊದಲನೇ ದಿನ ಆದ್ರೂ ಕೂಡ ಒಂಥರ ಸಂತೃಪ್ತಿಯನ್ನು ಕೊಡ್ತಕ್ಕಂಥ ದಿನ. ವೃಷಭ ರಾಶಿ, ಚಂದ್ರ ಅಷ್ಟಮ, ಶುಕ್ರ ಷಷ್ಠಭಾವ, ಗುರುಸಾರ. ಖಂಡಿತ ಏನಾದರೂ ಒಂದು ನಿಮ್ಮವರಿಂದಲೇ ನೋವು ತಿಂತಕ್ಕಂಥದ್ದು. ಅಷ್ಟಮಾಧಿಪತಿ ಮೂರನೇ ಮನೆಯಲ್ಲಿ ಇದನ್ ಬೇರೆ, ಅಷ್ಟಮದಲ್ಲಿ ಚಂದ್ರ, ಅಷ್ಟಮಾಧಿಪತಿ ಮೂರನೇ ಮನೆ. ಸೊ ಖಂಡಿತ ಅಲ್ಲೊಂಥರ ಧೈರ್ಯ ಹುಡುಗಿದಂತ ಭಾವ. ಅಲ್ಲಿ ಗಮನಿಸಿ ನೋಡಿ, ಶತ್ರುಗ್ರಹಗಳಾಗಿರ್ತಕ್ಕಂಥ ಸೂರ್ಯ ಕುಜ ಪ್ರಬಲವಾಗಿ ಕೂತು ಬಿಟ್ಟಿದ್ದಾರೆ ಕೇಂದ್ರದಲ್ಲಿ. ಸೊ ಖಂಡಿತ ಇವತ್ತೊಂಚೂರು ತಲೆನೋವೆ ವ್ಯವಹಾರಗಳಲ್ಲಿ, ವ್ಯಾಪಾರಗಳಲ್ಲಿ, ಉದ್ಯೋಗಗಳಲ್ಲಿ ದುಡುಕಬೇಡಿ, ಹಾರಬೇಡಿ. ಸ್ವಲ್ಪ ಇವತ್ತು ತಟಸ್ಥವಾಗಿರ್ಲಿಕ್ಕೆ ಪ್ರಯತ್ನ ಮಾಡಿ, ಇರೋ ಕೆಲಸವನ್ನ ಮ್ಯಾನೇಜ್ ಮಾಡಿ. ಫ್ಯಾಂಟಾಸ್ಟಿಕ್. ಮಿಥುನ ರಾಶಿ, ಧನೇ ಸಪ್ತಸ್ಥಾನ, ಬ್ಯೂಟಿಫುಲ್. ಧನೇ ಸಪ್ತಸ್ಥಾನ ಚೆನ್ನಾಗಿದೆ. ನಿಮ್ಮ ಬುದ್ಧಿವಂತಿಕೆಗೆ ತಕ್ಕಂತ ಕೆಲಸ, ಕಾರ್ಯ, ವೃತ್ತಿ, ಉದ್ಯೋಗ ಆನಂದಮಯ, ಸಂಭ್ರಮಮಯ ಆಗಿರತಕ್ಕಂಥ ಒಂದು ಅದ್ಭುತವಾದಂಥ ದಿನ, ಚೆನ್ನಾಗಿದೆ. ಸ್ನೇಹಿತರಿಂದ, ಗೆಳೆಯರಿಂದ, ಆತ್ಮೀಯರಿಂದ ನಿಮ್ಗೊಂದು ಒಳ್ಳೆ ಸಹಕಾರ ಬರ್ತಕ್ಕಂಥದ್ದು. ತುಂಬ ದಿನಗಳ ನಂತರ ಒಬ್ಬ ಆತ್ಮೀಯರನ್ನ ಭೇಟಿಯಾಗತಕ್ಕಂಥ ಸಹಯೋಗ, ವೃತ್ತಿಯಲ್ಲೂ ಕೂಡ ಒಂದು ರೀತಿ ಸಮಾಧಾನ. ಕರ್ಕಾಟಕ ರಾಶಿ, ರಾಶಿಯ ಅಧಿಪತಿ ಆರನೇ ಮನೆ ಅಂದ್ರೆ ನಷ್ಟವೇ. ಇವತ್ತೇನಾದರೂ ಆರೋಗ್ಯದಲ್ಲೇ ಏರುಪೇರು, ಹಣಕಾಸು, ಇಲ್ಲ ಮಾನಸಿಕವಾಗಿ, ದೈಹಿಕವಾಗಿ, ಕೌಟುಂಬಿಕವಾಗಿ ಕೆಲವೊಂದು ಒತ್ತಡಗಳನ್ನ ಎದುರಿಸ್ತಕ್ಕಂಥದ್ದಾಗುತ್ತೆ. ಅದರಲ್ಲೂ ಶುಕ್ರನ್ ಸಾರ, ಸುಮ್ಮನೆ ಅನಗತ್ಯ ಖರ್ಚು ವೆಚ್ಚಗಳನ್ನ ತಂದಿಟ್ಕೋತೀರಿ. ನಿಮ್ಮ ಬಾಸು ಲೇಡೀಸ್ಗೆ ಪುರುಷರಾಗಿದ್ರೆ, ಪುರುಷರಿಗೆ ಸ್ತ್ರೀಯರಾಗಿದ್ರೆ ಅಲ್ಲೊಂದು ಸಣ್ಣ ಎಳೆದಾಟ, ವಾದ, ವಾಗ್ವಾದಗಳಾಗತಕ್ಕಂಥದ್ದುಂಟು, ಎಚ್ಚರಿಕೆ. ಇನ್ನು ವಿಶೇಷವಾಗಿ ಸಿಂಹರಾಶಿ, ವ್ಯಯಾಧಿಪತಿ ಪಂಚಮ ಸ್ಥಾನದಲ್ಲಿ ಒಳ್ಳೆ ಕೆಲಸಗಳಿಗೆ ದಾನ, ಧರ್ಮ, ಪೂಜೆ, ಹೋಮ, ಹವನ, ಯಜ್ಞ, ಯಾಗ, ಮಾರ್ಗದರ್ಶನ, ಇನ್ನೊಬ್ಬನ ಕಾಪಾಡೋದು, ಇನ್ನೊಬ್ಬನ ರಕ್ಷಿಸೋದು, ಅಂಥ ಕೆಲಸ ಕಾರ್ಯಗಳಿಗೆ ದೈವವೇ ನಿಂತು ನಿಮ್ಮಿಂದ ತುಂಬಾ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿಸುತ್ತೆ, ಚೆನ್ನಾಗಿದೆ. ಇನ್ನು ವಿಶೇಷವಾಗಿ ಕನ್ಯಾ ರಾಶಿ, ಲಾಭಾಧಿಪತಿ ಸುಖಸ್ಥಾನದಲ್ಲಿದ್ದು ಸುಖಾಧಿಪತಿ ಲಾಭದಲ್ಲಿರೋದನ್ನ ಖಂಡಿತ ಇವತ್ತೊಂದು ಲಾಭವನ್ನ, ಸುಖವನ್ನ, ವೃದ್ಧಿಯನ್ನ, ಆನಂದವನ್ನ, ತೃಪ್ತಿಯನ್ನ, ಸಂತೃಪ್ತಿಯನ್ನ, ವೃತ್ತಿ ಇರ್ಬೋದು, ಕುಟುಂಬ ಇರ್ಬೋದು, ವ್ಯವಹಾರ ಇರ್ಬೋದು, ವ್ಯವಹಾರಿಕ ಇರ್ಬೋದು, ವ್ಯಾಪಾರ ಇರ್ಬೋದು, ಪಾಲುದಾರಿಕೆ ಇರ್ಬೋದು, ಒಂದು ಸಣ್ಣದಾದಂಥ ಶುಭ ಸುದ್ದಿಯೊಂದನ್ನ ಪಡೆಯತಕ್ಕಂಥ ಸಂಕಲ್ಪದ ಛಾಯೆ ಇರತಕ್ಕಂಥ ದಿನ. ತುಲಾ ರಾಶಿ, ದಶಮೇ ತೃತೀಯ ಸ್ಥಾನಂ, ತೃತೀಯೇ ದಶಮ ಸ್ಥಾನಂ. ಅಲ್ಲಿಗೆ ಒಂದು ರೀತಿಯಲ್ಲಿ ವೃತ್ತಿಯಲ್ಲಿ ಇವತ್ತೊಂದು ಸಣ್ಣ ಹೋರಾಟ, ಓಡಾಟ, ಗಲಿಬಿಲಿಯ ದಿನ. ಎಲ್ಲ ನೀವೇ ಮಾಡಬೇಕು, ಓಡಬೇಕು, ನೋಡಬೇಕು, ಹಾಗೆ ಹೀಗೆ ಅನ್ನಿಸ್ತಕ್ಕಂಥದ್ದಂದ್ರೂ ಚಂದ್ರ ಏನು ತುಂಬ ಕೆಟ್ಟದಾಗೇನಿಲ್ಲ. ಶುಕ್ರನ್ ಸಾರದಲ್ಲಿರುವುದರಿಂದ, ಶುಕ್ರ ನಿಮ್ಮನೇಲೇ ಇರೋದ್ರಿಂದ ಚೆನ್ನಾಗಿದೆ, ತೊಂದರೆಗಳೇನೂ ಇಲ್ಲ. ಇನ್ನು ವಿಶೇಷವಾಗಿ ವೃಶ್ಚಿಕ ರಾಶಿ. ಭಾಗ್ಯೇ ಧನಸ್ಥಾನಂ, ಧನೇ ಭಾಗ್ಯಸ್ಥಾನಂ. ವೃಶ್ಚಿಕ ರಾಶಿಯವ್ರಿಗೂ ಕೂಡ ಇವತ್ತೇನಾದರೂ ವ್ಯಾಪಾರ, ವ್ಯವಹಾರ, ಸ್ವಂತ consultancy, advertising agency, marketing, sales, service, ಹಾಲು, ಬೆಣ್ಣೆ, ತುಪ್ಪ, publication, education, hospital, treatment, hmm medicine, pharmacy, ಇಂತಹ ಒಂದು ವೃತ್ತಿ, ಉದ್ಯೋಗ, ಕೆಲಸ, ಕಾರ್ಯ ತೊಡಗಿಸ್ಕೊಂಡಿರ್ತಕ್ಕಂಥವರಿಗೆ ವಿಶೇಷವಾದಂಥ ಅಭಿವೃದ್ಧಿಯನ್ನು ಪಡೆಯತಕ್ಕಂಥ ಒಂದು ದಿನವಾಗಿರುತ್ತೆ. ಚೆನ್ನಾಗಿದೆ. ಧನುಸು ರಾಶಿ. ಅಷ್ಟಮೇ ಲಗ್ನಸ್ಥಾನಂ, ಲಗ್ನೇ ಅಷ್ಟಮ ಸ್ಥಾನಂ. ಖಂಡಿತ ಇವತ್ತೇನಾದರೂ ಚಿಕ್ಕುಗಳೇ ಏನಾದರೂ ಇತ್ತು, ಅದು ದೊಡ್ಡ ರಂಪರಾಮಾಯಣ, ರಂಪರಾಮಾಯಣ. ಅಲ್ಲೊಂದು ಎಳೆದಾಟವೇ ವ್ಯಾವಹಾರಿಕವಾಗಿ, ಆರೋಗ್ಯಿಕವಾಗಿ. ಎಲ್ಲೋ ಹೋಗಿ ನೀವು ಸಿಕ್ಕಾಕೋತೀರಿ, ಇಲ್ಲ ಸಿಕ್ಕಾಕೊಳ್ಳಿಕ್ಕೆ ಯಾರೋ ಬಂದು ನಿಮ್ಮ ಮನೇಲಿ ಕೂತ್ಕೋತೀರಿ. ಒಂದ ನೀವು ಹೋಗಿ ಕಳ್ಳರ ಕೈಗೆ ಸಿಕ್ಕಾಕೋತೀರಿ, ಇಲ್ಲ ಕಳ್ಳರು ನಿಮ್ಮ ಮನೆಗೆ ಬಂದಾಗ, ಇಲ್ಲ ನೀವು ಹೋಗಿ ಮೋಸಗಾರರ ಕೈಗೆ ಸಿಕ್ಕಾಕೋತೀರಿ, ಇಲ್ಲ ಮೋಸಗಾರರು ನಿಮ್ಮ ಮನೇಲಿ ಬಂದು ಕುಳಿತುಕೊಳ್ಳೋ ಹಾಗೆ. So very very careful, very very careful. ಧನುಸು ರಾಶಿ ದೊಡ್ಡ ರಿಸ್ಕು, ದೊಡ್ಡ ವ್ಯವಹಾರ ಏನು ಬೇಡ, ಇರೋದನ್ನ ನಿಭಾಯಿಸಿ. ಆದಷ್ಟು ದುರ್ಗಾದೇವಿಯ ಪೂಜೆ, ದುರ್ಗಾ ಸಪ್ತಶತಿಯನ್ನ ಇವತ್ತು ಕೇಳ್ತಕ್ಕಂಥದ್ದು ಮಾಡಿ. ಮಕರ ರಾಶಿ. ಸಪ್ತಮೇ ವ್ಯಯಭಾವಂ, ವ್ಯಯೇ ಸಪ್ತಮ ಭಾವಂ. ಮನಃಶಾಂತಿ ಇರಲ್ಲ ಇವತ್ತು. ಆರೋಗ್ಯ, ಕುಟುಂಬ, ಓಡಾಟ, ಸುತ್ತಾಟ, ಒತ್ತಡ, ಆರೋಗ್ಯ ಖರ್ಚುಗಳು, ಹಣಕಾಸಿನ ಖರ್ಚುಗಳು, ಕೋರ್ಟು ಚಿಕ್ಕುಗಳು, ವ್ಯಾವಹಾರಿಕ ಚಿಕ್ಕುಗಳು, ಪಾರ್ಟ್ನರ್ಶಿಪ್ ಚಿಕ್ಕುಗಳು, ಇಂಥವುಗಳನ್ನ ಎದುರಿಸ್ತಕ್ಕಂಥದ್ದಾಗುತ್ತೆ. ರಾಮರ ಪೂಜೆ, ಲಕ್ಷ್ಮಿ ಸಹಸ್ರನಾಮ ಸ್ವಲ್ಪ ಕೇಳತಕ್ಕಂಥದ್ದು ಮಾಡಿ. ಕುಂಭರಾಶಿ. ಷಷ್ಠೇ ಲಾಭಸ್ಥಾನಂ, ಲಾಭೇ ಷಷ್ಠಸ್ಥಾನಂ. ಬ್ಯೂಟಿಫುಲ್ ಅದು. ಷಷ್ಠೇ ಲಾಭ, ಒಳ್ಳೆಯದೇ, ಕಷ್ಟಪಟ್ಟು ತಗೋಬೇಕು. ಹಾಗೆ ಲಾಭೇ ಷಷ್ಠ ಸ್ಥಾನ, ಅಷ್ಟೇ ಖರ್ಚುಗಳು. ಸೊ ಒಂದು ರೂಪಾಯಿ ಹಾಕ್ತೀರಿ, ಒಂದು ರೂಪಾಯಿ ತೆಗಿತೀರಿ, ಈ ರೀತಿ ಹಾಕದೆ ಬರೋಲ್ಲ. ಸೊ ಬರಲಿಕ್ಕೆ ಇದೊಂದು ಒಂದು ಬಿಲ್ಡಿಂಗ್ ಅನ್ನೋ ರೀತಿನಲ್ಲಿ ಮಕ್ಕಳನ್ನ ಈಗ ಪೋಷಿಸ್ತೇವೆ, ಖರ್ಚೆ ತಲಾ ನಾಳೆ ನಮ್ಮನ್ನು ನೋಡ್ತಾರೆ ಅಂತ. ಖಂಡಿತ ಒಳ್ಳೆ ಒಂದು ಆಸ್ತಿ, ಹೆಸರು, ಕೀರ್ತಿ, ಪ್ರತಿಷ್ಠೆ ಪಡೆಯತಕ್ಕಂಥ ಭಾವ. ಯಾಕಂದ್ರೆ ಭಾಗ್ಯದಲ್ಲಿ ಶುಕ್ರ ಕೂತಿದ್ದಾನೆ, ಶುಕ್ರನ ಸಾರದಲ್ಲಿ ಚಂದ್ರ ಇರೋದ್ರಿಂದ ಚಂದ್ರನಿಂದಲೂ ಲಾಭದಲ್ಲಿ ಶುಕ್ರ, ರಾಶಿಯಿಂದಲೂ ನಿಮಗೆ ಭಾಗ್ಯದಲ್ಲಿ ಶುಕ್ರ. It is a beautiful journey, ಚೆನ್ನಾಗಿದೆ ವೃತ್ತಿಪರವಾಗಿ. ಇನ್ನು ವಿಶೇಷವಾಗಿ ಮೀನರಾಶಿ, ಪೂರ್ವ ಪುಣ್ಯ ಸ್ಥಾನಾಧಿಪತಿ ಪಂಚಮಾಧಿಪತಿ ಚಂದ್ರ ಅದ್ಭುತವಾಗಿ ದಶಮದಲ್ಲಿ ಕುಳಿತಿದ್ದಾನೆ. ಶುಕ್ರನ ಸಾರದಲ್ಲಿ ಹಾಲು, ಹಣ್ಣು, ಬೆಣ್ಣೆ, ತುಪ್ಪ, ಟ್ರಾವೆಲ್ಸ್, ಟೂರ್ಸು, ಹೋಟೆಲ್ಸು, ಅಲಂಕಾರ, ಈವೆಂಟ್ ಮ್ಯಾನೇಜ್ಮೆಂಟ್ ಇಂತಹವುಗಳ ವೃತ್ತಿ, ಉದ್ಯೋಗ, ವ್ಯವಹಾರ ತುಂಬ ಅನುಕೂಲ ನೋಡತಕ್ಕಂಥ ಅದ್ಭುತವಾದಂಥ ಒಂದು ದಿನವಾಗಿರುತ್ತೆ. ಚೆನ್ನಾಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಾತೃದೇವೋ ಭವ.